ನಮಸ್ಕಾರ ಎಲ್ಲರಿಗೂ. Karnataka Seva Infoಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಪರಿಶಿಷ್ಟ ಜಾತಿಯವರಿಗೆ ಹಲವು ನಿಗಮಗಳಿಂದ ಹಲವು ಯೋಜನೆಗಳಿಗಾಗಿ ಅರ್ಜಿಯನ್ನು ಕರೆದಿದ್ದಾರೆ. ಈಗ ಯಾವ ಯಾವ ನಿಗಮಗಳಿದಾವೆ ಮತ್ತು ಅದೇ ರೀತಿಯಾಗಿ ಯೋಜನೆಗಳು ಎಷ್ಟಿದಾವೆ, ಈ- ಈ ಯೋಜನೆಗಳಲ್ಲಿ ನಮಗೆ ಯಾವುದು ಉಪಯುಕ್ತವಾಗಿದೆ ಸದ್ಯಕ್ಕೆ, ಇದರಲ್ಲಿ ಹೋಗಿ ನಾವು ಅಪ್ಲಿಕೇಶನ್ ಹಾಕಿ ಹಾಕಿಕೊಳ್ಳಬಹುದು. ಇಲ್ಲಿ ನೋಡಬಹುದು, ಸಮಾಜ ಕಲ್ಯಾಣ ಇಲಾಖೆ ಪರಿಶಿಷ್ಟ ಜಾತಿಯವರ ಆರ್ಥಿಕ ಅಭಿವೃದ್ಧಿಗಾಗಿ ಕಲ್ಯಾಣ ಯೋಜನೆಗಳು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಕಿ- ಈ ಕೆಳಕಂಡ ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನ ಆಹ್ವಾನಾಗಿ ಕರೆದಿದ್ದ ಕರೆದಿದ್ದಾರೆ ಅಂತಲೇ ಹೇಳ್ಬೋದು. ಈಗ ಮೊದಲು ನಾವು ನಿಗಮಗಳು ಸಹ ನೋಡಿಕೊಳ್ಬೇಕಾಗುತ್ತೆ. ಅದೇ ರೀತಿಯಾಗಿ ಯೋಜನೆಗಳು, ಯೋಜನೆಗಳಲ್ಲಿ ಎಷ್ಟು ಯೋಜನೆಗಳಿದಾವೆ ಎಂಬುದು ಸಹ ನಾವು ತಿಳಿದುಕೊಳ್ಬೇಕಾಗುತ್ತೆ. ಈಗ ಮೊದಲು ನಾವು ನಿಗಮಗಳನ್ನು ನು- ನೋಡಿಕೊಳ್ಳೋಣ. ನಿಗಮಗಳಲ್ಲಿ ಮೊದಲನೆಯ ನಿಗ- ಗೊ- ಗೊ- ನಿಗಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ, ಕ- ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಕ- ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮ. ಇಷ್ಟು ನಿಗಮಗಳಲ್ಲಿ ನಮಗೆ ಯಾವುದು ಅನ್ವಯ ಆಗುತ್ತೆ ಈ ಈ ನಿಗಮಗಳಲ್ಲಿ, ಇದರಲ್ಲಿ ಹೋಗಿ ನಾವು ಅಪ್ಲಿಕೇಶನ್ ಹಾಕಿಕೊಳ್ಬೇಕಾಗುತ್ತೆ. ಹಾಗಾಗಿ ಮೊದಲು ನಾವು ನಿಗಮಗಳನ್ನು ಈಗ ನ್- ನೋಡಿಕೊಂಡೆವು. ಈಗ ಯೋಜನೆಗಳು, ಎಷ್ಟು ಯೋಜನೆಗಳಿದಾವೆ ಅಂದ್ರೆ ಟೋಟಲ್ ಒಂಬತ್ತು ಯೋಜನೆಗಳಿದಾವೆ. ಈ ಯೋಜನೆಗಳಲ್ಲಿ ನಮಗೆ ಯಾವುದು ಸದ್ಯಕ್ಕೆ ಉಪಯುಕ್ತವಾಗಿದೆ ಅಂತ ನೋಡಿಕೊಂಡು ಇದಕ್ಕೆ ನಾವು ಅಪ್ಲಿಕೇಶನ್ ಹಾಕಿಕೊಳ್ಳಬಹುದು ಪರಿಶಿಷ್ಟ ಜಾತಿಯವರು. ಈಗ ಮೊದಲನೇ ಯೋಜನೆ ಭೂ ಒಡೆತನ ಯೋಜನೆ. ಭೂ ಒಡೆತನ ಯೋಜನೆ ಅಂದ್ರೆ ಏನಪ್ಪಾ ಅಂತಂದ್ರೆ, ಈಗ ಯಾರಿಗಾದ್ರೂ ಹೊಲ ಇರದಿದ್ರೆ ಪರಿಶಿಷ್ಟ ಜಾತಿಯವರಿಗೆ, ಅವ್ರು ಏನಾದ್ರೂ ಒಂದು ವೇ- ಒಂದು ವೇಳೆ ಈಗ ಹೊಲವನ್ನು ಖರೀದಿ ಮಾಡುತ್ತಿದ್ದರೆ ಅದಕ್ಕೆ ಸರ್ಕಾರದಿಂದ ಸಹಾಯಧನ ದೊರಕುತ್ತೆ. ಅದೇ ರೀತಿಯಾಗಿ ಆ, ಅವರು ಯಾರು ಹೊಲವನ್ನು ತೆಗೆದುಕೊಳ್ಳುತ್ತಾರೋ ಅವರು ಸಹ ಅಮೌಂಟ್ ಅನ್ನು ಕಟ್ಟಬೇಕಾಗುತ್ತೆ. ಹಾಗಾಗಿ ಇದು ಭೂ ಒಡೆತನ ಯೋಜನೆಗೆ ಅನ್ವಯ ಆಗುತ್ತೆ. ಇಲ್ಲಿ ನೋಡಬಹುದು, ಭೂ ರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ಈ ಕೆಳಕಂಡ ಘಟಕ ವೆಚ್ಚದಲ್ಲಿ ಕೃಷಿ ಜಮೀನು ಖರೀದಿಸಿ ನೀಡಲಾಗುವುದಂತ ಸಹ ಅವರು ತಿಳಿಸಿದ್ದಾರೆ. ಘಟಕದ ವೆಚ್ಚ ಎಷ್ಟು ಎಷ್ಟಿರುತ್ತಪ್ಪ ಅಂತಂದ್ರೆ ಇಪ್ಪತ್ತೈದು ಲಕ್ಷದಿಂದ ಇಪ್ಪತ್ತು ಲಕ್ಷ ರೂಪಾಯಿ ಅಮೌಂಟ್ ಇರುತ್ತೆ. ಈಗ ಇಪ್ಪತ್ತು ಲಕ್ಷ ರೂಪಾಯಿ ಈಗ ಒಂದು ನಮ್ಮ ನಾವು ಹೊಲಕ್ಕೆ ಏನು ಕಟ್ಟಬೇಕಿದ್ರೆ ಅದರಲ್ಲಿ ಸಹಾಯಧನವಾಗಿ ಸರ್ಕಾರದಿಂದ ಐವತ್ತು ಪರ್ಸೆಂಟೇಜ್ ಅಂದ್ರೆ ಹತ್ತು ಲಕ್ಷ ರೂಪಾಯಿ ಸಹಾಯಧನವಾಗಿ ನಮಗೆ ಸರ್ಕಾರದಿಂದ ದೊರಕುತ್ತೆ. ಇನ್ನು ಹತ್ತು ಲಕ್ಷ ರೂಪಾಯಿ ಅದು ನಾವು ಬ್ಯಾಂಕ್ ಮುಖಾಂತರ ಸಾಲದ ಮುಖಾಂತರ ತೆಗೆದುಕೊಂಡು ನಾವು ಹೊಲವನ್ನು ಆ, ಭೂ ಒಡೆತನ ಯೋಜನೆಯನ್ನು ಯೋಜನೆಯ ಅನುಕೂಲವನ್ನು ನಾವು ಪ- ಪಡೆಯಬಹುದು. ಹಾಗಾಗಿ ಈಗ ಒಂದು ವೇಳೆ ನಾವು ಏನಾದ್ರೂ ಬ್ಯಾಂಕ್ ಮುಖಾಂತರ ಸಾಲವನ್ನು ತೆಗೆದುಕೊಂಡರೆ ಅದಕ್ಕೆ ಬಡ್ಡಿ ದರ ಎಷ್ಟು ಇರುತ್ತಪ್ಪ ಅಂತಂದ್ರೆ ಶೇಕಡ ನಾಲ್ಕರಷ್ಟು ಬಡ್ಡಿ ದರ ಇರುತ್ತೆ ಅಂತ ಸಹ ಅವರು ತಿಳಿಸಿದ್ದಾರೆ. ಈಗ ಭೂ ಒಡೆತನ ಯೋಜನೆಗೆ ಇಪ್ಪತ್ತು ಲಕ್ಷ ರೂಪಾಯಿ ಅಮೌಂಟ್ ಇದ್ರೆ ಅದರಲ್ಲಿ ಘಟಕದ ವೆಚ್ಚ ಇಪ್ಪತ್ತು ಲಕ್ಷ ರೂಪಾಯಿ ಇರುತ್ತೆ. ಸರ್ಕಾರದಿಂದ ಸಹಾಯಧನವಾಗಿ ಹತ್ತು ಲಕ್ಷ ರೂಪಾಯಿ ದೊರಕುತ್ತೆ. ಇನ್ನು ಹತ್ತು ಲಕ್ಷ ರೂಪಾಯಿ ಯಾರು ಹೊಲವನ್ನು ಖರೀದಿ ಮಾಡಿದ್ರೆ ಅವರು ಕಟ್ಟಬೇಕಾಗುತ್ತೆ. ಇದು ಭೂ ಒಡೆತನ ಯೋಜನೆಗೆ ಅನ್ವಯ ಆಗುತ್ತೆ. ಅದೇ ರೀತಿಯಾಗಿ ಗಂಗಾ ಕಲ್ಯಾಣ ಯೋಜನೆ. ಗಂಗಾ ಕಲ್ಯಾಣ ಯೋಜನೆ ಅಂದ್ರೆ ಈಗ ಹೊಲದಲ್ಲಿ ಏನಾದ್ರೂ ಕೊಳವೆ ಬಾವಿ ಅಂದ್ರೆ ಬೋರ್ ಅಂತ ಹೇಳ್ತೇವಲ್ಲ ನಾವು, ಇದಕ್ಕೆ ಬೋರ್ ಏನಾದ್ರೂ ಹಾಕಿಸಿ ಕೊಳ್ಳಬೇಕಂದ್ರೆ ಗಂಗಾ ಕಲ್ಯಾಣ ಯೋಜನೆಗೆ ನಾವು ಅಪ್ಲಿಕೇಶನ್ ಹಾಕಿ ಹಾಕಿಕೊಳ್ಳಬೇಕಾಗುತ್ತೆ. ಗಂಗಾ ಕಲ್ಯಾಣ ಯೋಜನೆಗೆ ನಮಗೆ ದೊರಕಬೇಕಾದ್ರೆ ನಮಗೆ ಹೊಲ ಎಷ್ಟು ಇರಬೇಕು, ಹೊಲ ಬೇಕಲ್ಲ ಮೇನು ಅದಕ್ಕೆ. ಹಾಗಾಗಿ ಒಂದ್ ಎಕರೆ ಇಪ್ಪತ್ತು ಗುಂಟೆಯಿಂದ ಐದು ಎಕರೆವರೆಗೆ ಹೊಲ ಇದ್ರೆ ನಾವು ಇದಕ್ಕೆ ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿಯನ್ನು ಹಾಕಿಕೊಳ್ಳಬಹುದು. ಹಾಗಾಗಿ ಇಲ್ಲಿ ನೋಡಬಹುದು, ಒಂದು ಎಕರೆ ಇಪ್ಪತ್ತು ಗುಂಟೆ ಎಕರೆ ಎಕರಿಂದ ಐದು ಎಕರೆ ಜಮೀನು ಹೊಂದಿರುವ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಕೊಳವೆ ಬಾವಿ ಕೊರೆದು ಪಂಪ್ಸೆಟ್ ಅಳವಡಿಸಿ ವಿದ್ಯುತೀಕರಣಗೊಳಿಸಿ ಆ, ನೀರಾವರಿ ಸೌಲಭ್ಯ ಒದಗಿಸಿ ಆ, ಕೊಡಲಾಗುವುದೆಂದು ಗೋ ತಿಳಿಸಿದ್ದಾರೆ. ಹಾಗಾಗಿ ಘಟಕದ ವೆಚ್ಚ ಎಷ್ಟು ಇರುತ್ತಪ್ಪ ಅಂತಂದ್ರೆ ನಾಲ್ಕು ಲಕ್ಷದಿಂದ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಂದ ಆ, ಮೂರು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಇರುತ್ತೆ. ಈಗ ಒಂದು ವೇಳೆ ಏನಾದರೂ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಏನಾದರೂ ನಾವು ಬ- ಬೋರ್ ಹಾಕಿಸಿಕೊಳ್ತಿದ್ರೆ ಇದರಲ್ಲಿ ಐವತ್ತು ಸಾವಿರ ರೂಪಾಯಿ ಸಾಲದ ಆ, ಸಾಲವು ಸೇರುತ್ತದೆ ಅಂತ ಹೇಳ್ಬೋದು. ಇನ್ನು ಉಳಿದ ಅಮೌಂಟ್ ಸರ್ಕಾರವೇ ಕಟ್ಟುತ್ತೆ ಅಂತಲೇ ಹೇಳ್ಬೋದು. ಇದು ಗಂಗಾ ಕಲ್ಯಾಣ ಯೋಜನೆಗಾಗಿ. ಗಂಗಾ ಕಲ್ಯಾಣ ಯೋಜನೆ ಯಾರಾದರೂ ಅಪ್ಲಿಕೇಶನ್ ಹಾಕಿಕೊಳ್ಳಬೇಕಾದ್ರೆ ಒ- ಒಂದು ಎಕರೆ ಇಪ್ಪತ್ತು ಗುಂಟೆಯಿಂದ ಐದು ಎಕರೆ ಹೊಲ ಇರಬೇಕಾಗುತ್ತೆ. ಅದೇ ರೀತಿಯಾಗಿ ಘಟಕದ ವೆಚ್ಚ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಇರುತ್ತೆ ಗೊ- ಗೊ- ಇರುತ್ತೆ. ಇದರಲ್ಲಿ ಐವತ್ತು ಸಾವಿರ ರೂಪಾಯಿ ಸಾಲದ ರೂಪದಲ್ಲಿ ಇರುತ್ತೆ. ಹಾಗಾಗಿ ಇದು ಸಾಲದ ರೂಪ ಅಂದ್ರೆ ಯಾವ ರೀತಿಪ್ಪ ಅಂತಂದ್ರೆ ಯಾರ ಹೊಲದಲ್ಲಿ ಕೊಳವೆ ಬಾವಿ ಹಾಕಿಸುತ್ತಾರಲ್ಲ ಅವರಿಗೆ ಇದು ಅನ್ವಯ ಆಗುತ್ತೆ. ಇನ್ನು ಉಳಿದ ಅಮೌಂಟ್ ಸರ್ಕಾರದಿಂದ ದೊರಕುತ್ತಂತಾನೆ ಹೇಳ್ಬೋದು. ಹಾಗಾಗಿ ನೀವು ಸಹ ಇದನ್ನು ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿಯನ್ನು ಹಾಕಿಕೊಳ್ಬಹುದು. ಅದೇ ರೀತಿಯಾಗಿ ಇಲ್ಲಿ ನೋಡಬಹುದು, ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಂತ ಹೇಳಿದ್ದಾರೆ. ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆಗಳಲ್ಲಿ ಯಾವ್ಯಾವ ಯೋಜನೆಗಳು ಬರ್ತವೆ ಎಂಬುದು ನಾವು ಇದನ್ನು ತಿಳಿದುಕೊಳ್ಳಬೇಕಾಗುತ್ತೆ. ಇವು ಬ್ಯಾಂಕ್ ಸಹಾಯದೊಂದಿಗೆ ನಮಗೆ ದೊರಕುದಂತಾನೆ ಹೇಳ್ಬೋದು. ಇದು ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಇದೆ ಇದೆ ಅಲ್ಲ, ಇದು ನಮಗೆ ಬ್ಯಾಂಕ್ಗಳ ಸಹಯೋಗ ಸಹಯೋಗದಿಂದ ನಮಗೆ ದೊರಕುದಂತಾನೆ ಹೇಳ್ಬೋದು. ಹಾಗಾಗಿ ಈಗ ಮೊದಲು ನಮ್ದು ಸ್ವಾವಲಂಬಿ ಸಾರಥಿ ಯೋಜನೆ. ಸ್ವಾವಲಂಬಿ ಸಾರಥಿ ಯೋಜನೆ ಅಂದ್ರೆ ಏನಪ್ಪಾ ಅಂತಂದ್ರೆ ಈಗ ಈಗ ಯಾರಿಗಾದರೂ ಸರಕು ವಾಹನ, ಟ್ಯಾಕ್ಸಿ ಮತ್ತು ಇದು ಹಳದಿ ಬೋರ್ಡ್ ಆಗಿರ್ಬೇಕು. ಹಾಗಾಗಿ ಆ, ಮತ್ತು ಉದ್ದೇಶದಲ್ಲಿ ಒಟ್ಟು ಗ- ಇದು ನೋಡು, ಈಗ ಏನಾದ್ರೂ ನಾವು ಏನಪ್ಪಾ ಅಂದ್ರೆ ಟಾಟಾ ಎ ಸಿ ಮತ್ತೆ ಇನ್- ಇನ್ನಿತರ ಯಾವ್ದಾದ್ರು ನಾವು ಏನಾದ್ರೂ ಖರೀದಿ ಮಾಡಬೇಕಾದ್ರೆ ಇದು ಸ್ವಾವಲಂಬಿ ಸಾರಥಿ ಯೋಜನೆಗಳಲ್ಲಿ ಬರುತ್ತೆ. ಮತ್ತು ಏನಾದ್ರೂ ಕಾರ್, ಈಗ ಏನಾದ್ರೂ ಕಾರ್ ತಗೊಂಡು ಸ್ವಲ್ಪ ಬಾಡಿಗೆ ಹೊಡಿತಾರಲ್ಲ, ಹಾಗಾಗಿ ಇದನ್ನು ನಾವು ಏನಾದ್ರೂ ಸ್ವಾವಲಂಬಿ ಸಾರಥಿ ಯೋಜನೆಗಳಲ್ಲಿ ನಾವು ಅಪ್ಲಿಕೇಶನ್ ಹಾಕಿಕೊಳ್ಬೇಕಾದ್ರೆ ನಮಗೆ ಡಿ ಎಲ್ ಬೇಕಾಗುತ್ತೆ. ಅದು four wheeler four wheeler D L ಇದ್ರೆ ನಮಗೆ ಅನುಕೂಲವಾಗುತ್ತೆ. ಹಾಗಾಗಿ ಸ್ವಾವಲಂಬಿ ಸಾರಥಿ ಯೋಜನೆ ಯೋಜನೆಗಳಿಗೆ ಟ್ಯಾಕ್ಸಿ ಮತ್ತು ಅದೇ ರೀತಿಯಾಗಿ ಕಾರುಗಳು ಏನಾದ್ರೂ ನಾವು ತೆಗೆದುಕೊಳ್ಬೇಕಿದ್ರೆ ಇದಕ್ಕೆ ಸಹಾಯಧನವಾಗಿ ಶೇಕಡ ಎಪ್ಪತ್ತೈದರಷ್ಟು ಅಥವಾ ಗರಿಷ್ಠ ನಾಲ್ಕು ಲಕ್ಷ ಆ, ಗೊ- ನಾಲ್ಕು ಲಕ್ಷಗಳ ಸಹಾಯಧನ ಇರುತ್ತೆ ಅಂತ ಹೇಳ್ಬೋದು. ಈಗ ಒಂದು ವೇಳೆ ಏನಾದರೂ ಎಂಟು ಲಕ್ಷ ರೂಪಾಯಿ ಏನಾದರೂ ನಾವು ಏನೋ ಈಗ ಯಾವ್ದಾದ್ರು ಸರಕು ವಾಹನ ನಾವೇನಾದ್ರೂ ಖರೀದಿ ಮಾಡಿದ್ರೆ ಇದರಲ್ಲಿ ನಾಲ್ಕು ಲಕ್ಷ ರೂಪಾಯಿ ಸರ್ಕಾರದಿಂದ ಇರುತ್ತೆ. ಇನ್ನು ನಾಲ್ಕು ಲಕ್ಷ ರೂಪಾಯಿ ನಾವು ಬ್ಯಾಂಕ್ಗಳೊಂದಿಗೆ ಆ, ಸಾಲದ ರೂಪದಲ್ಲಿ ತೆಗೆದುಕೊಳ್ಳಬಹುದು. ಇದು ಸ್ವಾವಲಂಬಿ ಸಾರಥಿ ಯೋಜನೆ ಆಗಿರುತ್ತೆ. ಇದಕ್ಕೆ ನಾವು ಏನಾದರೂ ಅಪ್ಲಿಕೇಶನ್ ಹಾಕಿ ಹಾಕಿಕೊಳ್ಳಬೇಕಾದ್ರೆ ನಮಗೆ ಡಿ ಎಲ್ ಅತಿ ಮುಖ್ಯವಾಗಿರುತ್ತದೆ. ಹಾಗಾಗಿ ಇದನ್ನು ಸಹ ನಾವು ಸದುಪಯೋಗ ಪಡೆದುಕೊಳ್ಳಬಹುದು. ಅದೇ ರೀತಿಯಾಗಿ ಇಲ್ಲಿ fast food truck truck trailer ಮತ್ತು ಮೊಬೈಲ್ ಕಿಚನ್ ಫುಡ್ ಅಂತಿದೆ. ಆ, ಇಲ್ಲಿ ಏನಾದರೂ ಫುಡ್ ಕಾರ್ಟ್ ವಾಹನಗಳ ಉದ್ದೇಶದಡಿ ಘಟಕದ ವೆಚ್ಚ ಶೇಕಡ ಎಪ್ಪತ್ತೈದರಷ್ಟು ಗರಿಷ್ಠ ಅಥವಾ ನಾಲ್ಕು ಲಕ್ಷ ಆ, ಸಹಾಯಧನ ಅಂತ ಹೇಳ್ತಾರೆ. ಈಗ ಏನಾದರೂ ಯಾರಾದರೂ ಈಗ ನೋಡ್ಬೋದು, ಆ, ರೈಸ್ ಅಂಗಡಿ, ಮಟನ್ ಅಂಗಡಿ, ಈ ರೀತಿ ಏನಾದರೂ ಅಂಗಡಿಗಳಿರ್ತಾವಲ್ಲ, ಈಗ ಟಾಟಾ ಎಸ್ಸಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಎಲ್ಲವೂ ಸಹ ಸ- ಸೆಟಪ್ ಮಾಡಿರ್ತಾರೆ. ಯಾವ ರೀತಿ ಅಂದ್ರೆ ಅಡುಗೆ ಸೆಟಪ್ ಇರುತ್ತಲ್ಲ, ಆ ರೀತಿ ನಾವೇನಾದ್ರೂ ಅದನ್ನ ತೆಗೆದುಕೊಳ್ಬೇಕಾದ್ರೆ ಇದರಲ್ಲಿ ನಾವು ತೆಗೆದುಕೊಳ್ಬಹುದು. ಇದಕ್ಕೂ ಸಹ ಡಿ ಎಲ್ ಬೇಕಾಗುತ್ತೆ, ಕಂಪಲ್ಸರಿ ಇದು ಬೇಕಾಗುತ್ತೆ. ಹಾಗಾಗಿ ಇದು ಫಾಸ್ಟ್ ಫುಡ್ ಟ್ರಕ್ ಟ್ರೇಲರ್ಗೆ ಸರ್ಕಾರದಿಂದ ನಾಲ್ಕು ಲಕ್ಷ ರೂಪಾಯಿ ಸಹಾಯಧನ ಇರುತ್ತೆ. ಮತ್ತು ಇನ್ನು ಉಳಿದ ಅಮೌಂಟು ಏನಾದರೂ ಈಗ ಎಂಟು ಲಕ್ಷ ರೂಪಾಯಿ ಏನಾದರೂ ನಾವು ಖರೀದಿ ಮಾಡಿದ್ರೆ ಇನ್ನು ನಾಲ್ಕು ಲಕ್ಷ ರೂಪಾಯಿ ನಮಗೆ ಬ್ಯಾಂಕ್ಗಳೊಂದಿಗೆ ಸಾಲದ ರೂಪದಲ್ಲಿ ದೊರಕುದಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಹೈನುಗಾರಿಕೆ ಹೈನುಗಾರಿಕೆಯಲ್ಲಿ ನಾವು ಏನು ತಿಳಿದುಕೊಳ್ಬೇಕಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ಹೈನುಗಾರಿಕೆ ಕೈಗೊಳ್ಳಲು ಎರಡು ಎಮ್ಮೆ ಹಸುಗಳಿಗೆ ಘಟಕದ ವೆಚ್ಚ ಶೇಕಡ ಐವತ್ತರಷ್ಟು ಅಥವಾ ಗರಿಷ್ಠ ಒಂದು ಲಕ್ಷದ ಇಪ್ಪತ್ತೈದು ಲಕ್ಷ ಈಗ ಸಾರಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಸಹಾಯಧನ ಇರುತ್ತೆ ಅಂತಲೇ ಹೇಳ್ಬೋದು. ಈಗ ಏನಾದ್ರೂ ನಾವು ಎರಡು ಎಮ್ಮೆ ಏನಾದ್ರೂ ತೆಗೆದುಕೊಂಡರೆ ನಮಗೆ ಸರ್ಕಾರದಿಂದ ಅಮೌಂಟ್ ಎಷ್ಟು ಸಿಗುತ್ತಪ್ಪ ಅಂತಂದ್ರೆ ಸಹಾಯಧನವಾಗಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ನಮಗೆ ಸಹಾಯಧನವಾಗಿ ಸರ್ಕಾರದಿಂದ ಸಿಗುತ್ತೆ. ಇದು ಹೈನುಗಾರಿಕೆಯಾಗಿ ಸಿಗುತ್ತೆ. ಇದನ್ನು ಸಹ ನಾವು ಸದುಪಯೋಗ ಪಡೆದುಕೊಳ್ಳಬಹುದು. ಹ್ಮ್ ಮತ್ತು ಅದೇ ರೀತಿಯಾಗಿ ಇತರೆ ಉದ್ದೇಶಗಳು ಇತರೆ ಉದ್ದೇಶಗಳು ಅಂದ್ರೆ ಏನಪ್ಪಾ ಅಂತಂದ್ರೆ ನಾವು ಇನ್ನಿತರ ಯಾವ್ದಾದ್ರು ಬಿಸ್ನೆಸ್ಗಳು ಏನಾದ್ರು ಮಾಡ್ತಿದ್ರೆ ಅದಕ್ಕೂ ಸಹ ನಾವು ಅಪ್ಲಿಕೇಶನ್ ಹಾಕಿಕೊಳ್ಬಹುದು. ವ್ಯಾಪಾರ ಅಥವಾ ವ್ಯಾಪಾರ ಮತ್ತು ಇತರೆ ಉದ್ದೇಶಗಳ ಉದ್ದೇಶಗಳಿಗೆ ಘಟಕದ ವೆಚ್ಚ ಶೇಕಡ ಎಪ್ಪತ್ತರಷ್ಟು ಗರಿಷ್ಠ ಎರಡು ಲಕ್ಷದ ಸಹಾಯಧನ ಆಗಿ ಇರುತ್ತೆ ಅಂತ ಹೇಳ್ಬೋದು. ಈಗ ಒಂದು ವೇಳೆ ನಾವೇನಾದ್ರೂ ನಾಲ್ಕು ಲಕ್ಷ ರೂಪಾಯಿದಲ್ಲಿ ನಾವೇನಾದ್ರೂ ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡಿದ್ರೆ ಇದರಲ್ಲಿ ಎರಡು ಲಕ್ಷ ರೂಪಾಯಿ ಸರ್ಕಾರದಿಂದ ನಮಗೆ ಸಹಾಯಧನವಾಗಿ ಸಿಗುತ್ತೆ ಅಂತಾನೆ ಹೇಳ್ಬೋದು ಇತರೆ ಉದ್ದೇಶಗಳಲ್ಲಿ. ಹಾಗಾಗಿ ಇದನ್ನು ಸಹ ನಾವು ಸದುಪಯೋಗ ಪಡೆದುಕೊಳ್ಬಹುದು. ಅದೇ ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಂತಿದೆ. ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ. ಈಗ ಏನಾದ್ರೂ ಯಾರ ಯಾರಾದ್ರೂ ಮನೆಯಲ್ಲಿ ಕುಳಿತುಕೊಂಡು ಯಾವ್ದಾದ್ರು ಬಿಸ್ನೆಸ್ ಅನ್ನು ಮಾಡಬೇಕಂತ ಅನ್ಕೊಂಡಿದ್ರೆ ಅದಕ್ಕೆ ನಮಗೆ ಸಾಲದ ರೂಪದಲ್ಲಿ ನಮಗೆ ಬೇಕಾಗುತ್ತಲ್ಲ ಅಮೌಂಟ್. ಹಾಗಾಗಿ ಇದಕ್ಕೂ ಸಹ ನಾವು ಅಪ್ಲಿಕೇಶನ್ ಹಾಕಿಕೊಳ್ಬಹುದು. ಇಲ್ಲಿ ನೋಡ್ಬೋದು, ಒಂದನೇ ಯೋಜನೆ ಯಾವ್ದಪ್ಪ ಅಂತಂದ್ರೆ ನೇರ ಸಾಲ ಯೋಜನೆ. ನೇರ ಸಾಲ ಯೋಜನೆಗಳಲ್ಲಿ ನಾವು ಏನು ತಿಳಿದುಕೊಳ್ಬೇಕಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ಕಿರು ಆರ್ಥಿಕ ಚಟುವಟಿಕೆಗಳನ್ನು ಪ್ರಾರಂಭಿಸಲು ನಿಗಮದಿಂದ ಸಹಾಯಧನ ಮತ್ತು ನೇರ ಸಾಲ ಮಂಜೂರು ಮಾಡಲಾಗುವುದು ಮಾಡಲಾಗುವುದು ಅಂತ ಹೇಳ್ತಾರೆ. ಈಗ ಯಾರಾದ್ರೂ ಚಿಕ್ಕ ಪುಟ್ಟ ಬಿಸ್ನೆಸ್ ಬಿಸ್ನೆಸ್ಗಳನ್ನು ಏನಾದರೂ ಮಾಡ್ತಿದ್ರೆ ಅದಕ್ಕೆ ನೇರ ಸಾ ನೇರವಾಗಿ ಸಾಲವನ್ನು ತೆಗೆದುಕೊಳ್ಳಬಹುದು. ಹಾಗಾಗಿ ಆ ಕಿರು ಆರ್ಥಿಕ ಚಟುವಟಿಕೆಗಳನ್ನು ಪ್ರಾರಂಭಿಸಲು ನಿಗಮದಿಂದ ಸಹಾಯಧನ ಮತ್ತು ನೇರ ಸಾಲ ಮಂಜೂರು ಮಾಡಲಾಗುವುದು ಅಂತ ಅವರು ತಿಳಿಸಿದ್ದಾರೆ. ಚಿಕ್ಕ ಪುಟ್ಟ ಬಿಸ್ನೆಸ್ ಬಿಸ್ನೆಸ್ ಯಾರಾದರೂ ಮಾಡಬೇಕು ಅನ್ಕೊಂಡಿದ್ರೆ ಇದಕ್ಕೂ ಸಹ ನಾವು ಅಪ್ಲಿಕೇಶನ್ ಹಾಕಿಕೊಂಡು ಸರ್ಕಾರದಿಂದ ಸಹಾಯಧನವಾಗಿ ಪಡೆದುಕೊಳ್ಬಹುದು. ಇದು ನೇರ ಸಾಲ ಯೋಜನೆ. ಅದೇ ರೀತಿಯಾಗಿ ಕುರಿ ಸಾಗಾಣಿಕೆ ಯೋಜನೆ ಅಂತಿದೆ. ಈಗ ಯಾರಾದರೂ ಆ ಕುರಿ ಸಾಗಾಣಿಕೆ ಯೋಜನೆಗಳಲ್ಲಿ ಯಾರಾದರೂ ಮಾಡಬೇಕಂತಂದ್ರೆ ಇದಕ್ಕೆ ಕುರಿ ಸಾಗಾಣಿಕೆ ಉದ್ದೇಶಕ್ಕೆ ನೀವು ಉದ್ದೇಶಕ್ಕೆ ನಿಗಮದಿಂದ ಸಹಾಯಧನ ಮತ್ತು ನೇರ ಸಾಲ ಮಂಜೂರು ಮಾಡಲಾಗುವುದು ಅಂತ ತಿಳಿಸಿದ್ದಾರೆ. ಕುರಿ ಸಾಗಾಣಿಕೆ ಯಾರಾದರೂ ಮಾಡಬೇಕು ಅನ್ಕೊಂಡಿದ್ರೆ ಇದಕ್ಕೆ ಘಟಕದ ವೆಚ್ಚ ಒಂದು ಲಕ್ಷ ರೂಪಾಯಿ ಇರುತ್ತೆ. ಇದು ಕುರಿ ಸಾಗಾಣಿಕೆಗಾಗಿ ಘಟಕದ ವೆಚ್ಚ ಒಂದು ಲಕ್ಷ ರೂಪಾಯಿ, ಸಹಾಯಧನ ಐವತ್ತು ಸಾವಿರ ರೂಪಾಯಿಗೆ ನಮಗೆ ಸರ್ಕಾರದಿಂದ ದೊರಕುತ್ತೆ. ಇನ್ನು ಐವತ್ತು ಸಾವಿರ ರೂಪಾಯಿ ನಾವು ಸಾಲದ ಮುಖಾಂತರ ಅಂದ್ರೆ ಈಗ ಬ್ಯಾಂಕ್ ಮುಖಾಂತರ ನಾವು ಏನಾದರೂ ತೆಗೆದುಕೊಂಡರೆ ಸಾಲವನ್ನು. ಇದಕ್ಕೆ ಐವತ್ತು ಸಾವಿರ ರೂಪಾಯಿ ನಮ್ಮದು, ಐವತ್ತು ಸಾವಿರ ರೂಪಾಯಿ ಸರ್ಕಾರದಾಗಿರುತ್ತೆ. ಇದಕ್ಕೆ ನಾವು ಸಾಲದ ರೂಪದಲ್ಲಿ ಬ್ಯಾಂಕ್ ಮುಖಾಂತರ ತೆಗೆದುಕೊಂಡರೆ ಇದಕ್ಕೆ ಬಡ್ಡಿ ದರ ಶೇಕಡ ನಾಲ್ಕರಷ್ಟು ಬಡ್ಡಿ ದರ ಇರುತ್ತೆ ಅಂತಲೇ ಹೇಳ್ಬೋದು. ಕುರಿ ಸಾಗಾಣಿಕೆದ ಘಟಕದ ವೆಚ್ಚ ಒಂದು ಲಕ್ಷ ರೂಪಾಯಿ ಆಗಿರುತ್ತೆ ಮತ್ತು ಸಹಾಯಧನವಾಗಿ ಐ- ಐವತ್ತು ಸಾವಿರ ರೂಪಾಯಿ ಅಮೌಂಟ್ ನಮಗೆ ದೊರಕುತ್ತೆ ಮತ್ತು ಇನ್ನು ಐವತ್ತು ಐವತ್ತು ಸಾವಿರ ರೂಪಾಯಿ ಸಾಲದ ರೂಪದಲ್ಲಿ ನಮ್ಗೆ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಕುರಿ ಸಾಗಾಣಿಕೆ ಯೋಜನೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಮೈಕ್ರೋ ಕ್ರೆಡಿಟ್ ಅಂದ್ರೆ ಪ್ರೇರಣಾ ಯೋಜನೆ ಅಂತಿದೆ. ಇದಕ್ಕೆ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಆ, ಕನಿಷ್ಠ ಹತ್ತು ಸದಸ್ಯರು. ಈಗ ಯಾರಾದರೂ ಒಂದು ಊರಲ್ಲಿ ನಾವು ನೋಡ್ಬೋದು, ಈಗ ಅಗರಬತ್ತಿ ಬಿಸ್ನೆಸ್ ಮಾಡ್ತಿರ್ತಾರೆ. ಅಗರಬತ್ತಿ ಬಿಸ್ನೆಸ್ ಮಾಡೋರು ಶೇಕಡ ಒಂದು ಹತ್ತು ಜನ ಮಂದಿ ಕೂಡಿ ಒಂದು ಸಂಘವನ್ನು ಮಾಡಿ ಅದಕ್ಕೆ ಕಿರು ಆರ್ಥಿಕ ಚಟುವಟಿಕೆಗಳಿಗೆ ಸಾಲ ಮತ್ತು ಸಹಾಯಧನ ಸೌಲಭ್ಯ ನೀಡಲಾಗುವುದು. ಈಗ ಯಾರಾದರೂ ಈಗ ನಾವು ಒಂದು ಈಗ ಬೇರೆ ಬೇರೆ ಊ- ಊರುಗಳೆಲ್ಲ ನೀವು ನೋಡ್ಬೋದು, ಇದು ಉಪ್ಪಿನಕಾಯಿ ಬಿಸ್ನೆಸ್ ಮತ್ತು ಅಗರಬತ್ತಿ ಬಿಸ್ನೆಸ್ ಮತ್ತು ಇನ್ನಿತರ ಯಾವ್ದಾದ್ರು ಬಿಸ್ನೆಸ್ಗಳು ಮಾಡ್ತಾ ಇರ್ತಾರೆ. ಅದಕ್ಕೆ ಹತ್ತು ಮಂದಿ ಸದಸ್ಯರ ಸಂಘ ಇರಬೇಕಾಗುತ್ತೆ, ಹತ್ತು ಮಹಿಳೆಯರು ಇರಬೇಕಾಗುತ್ತೆ. ಆದಿದ್ರೆ ಇದು ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ ಅನ್ವಯ ಆಗುತ್ತೆ ಅಂತ ಹೇಳ್ಬೋದು. ಈಗ ಒಂದು ಸಂಘವನ್ನು ಯಾರು ಹತ್ತು ಜನ, ಕನಿಷ್ಠ ಜನ ಅಂದ್ರೆ ಹತ್ತು ಜನ ಇರಲೇಬೇಕಾಗುತ್ತೆ. ಹಾಗಾಗಿ ಆ ಹತ್ತು ಜನ ಸದಸ್ಯರಿದ್ರೆ ಮಾತ್ರ ಇದು ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ ಅನ್ವಯ ಆಗುತ್ತೆ. ಹಾಗಾಗಿ ಇಲ್ಲಿ ನೋಡ್ಬೋದು, ಮಹಿಳಾ ಸ್ವಸಹಾಯ ಸ್ವಸಹಾಯ ಸಂಘಗಳಿಗೆ ಕನಿಷ್ಠ ಹತ್ತು ಸದಸ್ಯರು ಕಿರು ಆರ್ಥಿಕ ಚಟುವಟಿಕೆಗಳ ಚಟುವಟಿಕೆಗಳಿಗೆ ಸಾಲ ಮತ್ತು ಸಹಾಯಧನ ಸೌಲಭ್ಯ ನೀಡಲಾಗುವುದು ಅಂತ ಹೇಳ್ತಾರೆ. ಈಗ ಇಲ್ಲಿ ನೋಡ್ಬೋದು, ಘಟಕದ ವೆಚ್ಚ. ಈಗ ಹತ್ತು ಸದಸ್ಯರು ಕೂಡಿ ಒಂದು ಸಂಘವನ್ನು ತೆ- ತೆಗೆಯುತ್ತಾರೆ. ಆ ಇದಕ್ಕೆ ಅಪ್ಲಿಕೇಶನ್ ಸಹ ಹಾಕುತ್ತಾರೆ. ಇದಕ್ಕೆ ಘಟಕದ ವೆಚ್ಚ ಎಷ್ಟು ಇರುತ್ತಪ್ಪ ಅಂತಂದ್ರೆ ಐದು ಲಕ್ಷ ರೂಪಾಯಿ ಅಮೌಂಟ್ ಇರುತ್ತೆ. ಹಾ ಐದು ಲಕ್ಷ ರೂಪಾಯಿ ಅಮೌಂಟ್ ಅಲ್ಲಿ ಸಹಾಯಧನವಾಗಿ ಅಂದ್ರೆ ಸರ್ಕಾರದಿಂದ ಈ ಸಂಘಗಳಿಗೆ ಹತ್ತು ಮಹಿಳೆಯರ ಸ ಕೂಡಿ ಒಂದು ಒಂದು ಸಂಘ ಏನು ತೆ- ತೆಗೆದಿರ್ತಾರಲ್ಲ, ಇದಕ್ಕೆ ಸರ್ಕಾರದ ಸಹಾಯಧನ ಎಷ್ಟು ಇರುತ್ತಪ್ಪ ಅಂತಂದ್ರೆ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ಅಮೌಂಟ್ ದೊರಕುತ್ತೆ. ಅದೇ ರೀತಿಯಾಗಿ ಸಾಲದ ರೂಪ, ಈಗ ಏನಾದ್ರೂ ಬ್ಯಾಂಕ್ ಮುಖಾಂತರ ಇದನ್ನು ತೆಗೆದುಕೊಂಡಿರ್ತಾರೆ ಅಪ್ಲಿಕೇಶನ್ ಹಾಕಿಕೊಂಡು, ಸಾಲದ ರೂಪದಲ್ಲಿ ಶೇಕಡ ಆ, ಇಲ್ಲಿ ನೋಡಬಹುದು ಬಡ್ಡಿ ದರ ನಾಲ್ಕರಷ್ಟು ಇರುತ್ತೆ. ಆ, ಎರಡು ಲಕ್ಷದ ಇಪ್ಪತ್ತ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಅಮೌಂಟ್ ಬ್ಯಾಂಕ್ ಮುಖಾಂತರ ಅವರಿಗೆ ದೊರಕುತ್ತೆ ಅಂತ ಹೇಳ್ಬೋದು. ಇದು ಟೋಟಲ್ ಘಟಕದ ವೆಚ್ಚ ಐದು ಲಕ್ಷ ರೂಪಾಯಿ ಆಯ್ತು. ಇದು ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ. ಇದು ಹತ್ತು ಸದಸ್ಯರು ಮಹಿಳೆಯರು ಕೂಡಿ ಒಂದು ಸಂಘವನ್ನು ತೆಗೆದಿರ್ತಾರೆ. ಅದಕ್ಕೆ ಘಟಕದ ವೆಚ್ಚ ಐದು ಲಕ್ಷ ರೂಪಾಯಿ ಇರುತ್ತೆ. ಇದಕ್ಕೆ ಸಹಾಯಧನವಾಗಿ ಸರ್ಕಾರದಿಂದ ಅಮೌಂಟ್ ಎಷ್ಟು ದೊರಕುತ್ತಪ್ಪ ಅಂತಂದ್ರೆ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಅಮೌಂಟ್ ದೊರಕುತ್ತೆ. ಅದೇ ರೀತಿಯಾಗಿ ಸಾಲದ ರೂಪದಲ್ಲಿ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಅವರು ತೆಗೆದುಕೊಂಡಿರ್ತಾರೆ ಸಾಲದ ರೂಪದಲ್ಲಿ ಬ್ಯಾಂಕ್ ಮುಖಾಂತರ. ಮತ್ತು ಇದಕ್ಕೆ ಬಡ್ಡಿ ದರ ಎಷ್ಟು ಕಟ್ಟಬೇಕಪ್ಪ ಅಂತಂದ್ರೆ ಶೇಕಡ ನಾಲ್ಕರಷ್ಟು ಬಡ್ಡಿ ದರ ಇರುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಯೋಜನೆಗಳಿದಾವೆ. ಈ ಯೋಜನೆಗಳಿಗೆ ನೀವು ಸಹ ಅಪ್ಲಿಕೇಶನ್ ಹಾಕಿಕೊಳ್ಬೋದು. ನಿಮಗೆ ಯಾವುದು ಉಪಯುಕ್ತವಾಗಿದೆ ಅದನ್ನು ಸಹ ನೀವು ತಿಳಿದುಕೊಂಡು ಹಾಕಿಕೊಳ್ಳಬೇಕಾಗುತ್ತೆ. ಅದೇ ರೀತಿಯಾಗಿ ಇನ್ನೊಂದು ಮಾಹಿತಿ ನಿಮಗೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕನೇ ಮತ್ತು ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವವರು ಮತ್ತೊಮ್ಮೆ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಈಗ ಯಾರಾದರೂ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾರಾದರೂ ಅಪ್ಲಿಕೇಶನ್ ಹಾಕಿಕೊಂಡಿದ್ದರೆ ಮರಳಿ ಅಪ್ಲಿಕೇಶನ್ ಹಾಕಿಕೊಳ್ಳೋದಿಲ್ಲ, ಅದು ಮುಂದೆ ವರ್ಧಿತ ಅಂತ ಹೇಳ್ಬೋದು. ಹಾಗಾಗಿ ಈಗ ಯಾರಾದರೂ ಹೊಸಬರಾಗಿದ್ರೆ ಯಾರಾದರೂ ಹೊಸಬರಾಗಿದ್ರೆ ಅಪ್ಲಿಕೇಶನ್ ಹಾಕಿಕೊಳ್ಳಬಹುದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಒಂದು ವೇಳೆ ನೀವೇನಾದರೂ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಅಪ್ಲಿಕೇಶನ್ ಹಾಕಿಕೊಂಡಿದ್ರೆ ಅದಕ್ಕೆ ಅಪ್ಲಿಕೇಶನ್ ಹಾಕಿಕೊಳ್ಳಲು ಸಾಧ್ಯವಿಲ್ಲ. ಇದು ಕೊನೆಯ ದಿನಾಂಕ ಯಾವಾಗಿದೆಯಪ್ಪ ಅಂತಂದ್ರೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ತನಕ ಕಾಲಾವಕಾಶ ಇರುತ್ತೆ. ಇಷ್ಟು ಯೋಜನೆಗಳಲ್ಲಿ ನಿಮಗೆ ಯಾವುದೇ ನಿಗಮದಿಂದ ನಿಮಗೆ ಯಾವ ಯೋಜನೆ ನಿಮಗೆ ಅನ್ವಯ ಆಗುತ್ತೆ ಅದರಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕಿಕೊಳ್ಬಹುದು. ಮತ್ತೆ ಇದು ಇಷ್ಟು ಯೋಜನೆಗಳಿಗೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಒಂದೊಂದಾಗಿ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಒಂದೊಂದ ಒಂದೊಂದು ಯೋಜನೆಗಳಿಗೆ ಯಾವ್ಯಾವ ಡಾಕ್ಯುಮೆಂಟ್ ಬೇಕೆಂಬುದು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಅದೇ ರೀತಿಯಾಗಿ ಬೆಲ್ ಐಕನ್ ಬೆಲ್ ಐಕನ್ ಕ್ಲಿಕ್ ಮಾಡಿ. ಅದೇ ರೀತಿಯಾಗಿ ಕೆಳಗಡೆ ನಮ್ಮದು ವಾಟ್ಸಾಪ್ ಚಾನಲ್ ಲಿಂಕ್ ಇರುತ್ತೆ, ಅದಕ್ಕೂ ಕೂಡ ನೀವು ಜಾಯಿನ್ ಆಗ್ಬೋದು. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.